ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Karnataka ದ ರೈತರಿಗೆ ಕೇಂದ್ರ ಸರ್ಕಾರದ NDRF ಕಡೆಯಿಂದ ಬಿಡುಗಡೆ ಮಾಡಿರುವಂತಹ ಬರ ಪರಿಹಾರ ಹಣ ಅಥವಾ ಬೆಳೆ ನಷ್ಟ ಪರಿಹಾರ ಹಣ ಏನಿದೆ, ಈ ಒಂದು ಬರ ಪರಿಹಾರ ಹಣದಲ್ಲಿ ರೈತರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು. ಸೊ ಏನ್ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇನ್ನು ಎರಡನೇದಾಗಿ ನಿಮ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೆ ಬರ ಪರಿಹಾರ ಹಣದ ಸ್ಟೇಟಸ್ ಅನ್ನ ಚೆಕ್ ಮಾಡೋದು ಹೇಗೆ, ಮತ್ತೆ ನಿಮ್ಗೆ ಬರ ಪರಿಹಾರ ಹಣ ಅಂದ್ರೆ ರೈತರಿಗೆ ಬರ ಪರಿಹಾರ ಹಣ ಬರಬೇಕು ಅಂತಂದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿರ್ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದ್ರೆ ಈ ಒಂದು ಬರ ಪರಿಹಾರ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೆ. ಆ ಒಂದು ವಿಡಿಯೋದಲ್ಲಿ ಸಾಕಷ್ಟು ಜನರು ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತಾ ಇದ್ದಾರೆ, ಸಾಕಷ್ಟು ರೈತರು ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತಾ ಇದ್ದೀರಾ. ಸೊ ನಮ್ಗೆ ಇನ್ನೂ ಕೂಡ ಒಂದು ಬರ ಪರಿಹಾರ ಹಣ ಬಂದಿಲ್ಲ ಅನ್ನೋದ್ರ ಬಗ್ಗೆ ಇಲ್ಲಿ ಸಾಕಷ್ಟು ಜನ ರೈತರು ಕಾಮೆಂಟ್ ಮುಖಾಂತರ ತಿಳಿಸ್ಕೊಟ್ಟಿದ್ದೀರಾ. ಸೊ ಇದ್ರ ಬಗ್ಗೆ ನೋಡಿ ಇಲ್ಲಿ ಕೃಷ್ಣ ಬೈರೇಗೌಡ ಅವರು ಅಂದ್ರೆ ಕಂದಾಯ ಸಚಿವರಾದಂತ ಕೃಷ್ಣ ಬೈರೇಗೌಡ ಅವರು ಇವ್ರಿಗೂ ಕೂಡ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆದ್ರೆ ಏನಕ್ಕೆ ಬರ್ತಿಲ್ಲ, ಏನ್ ತೊಂದರೆ ಆಗಿದೆ? ಸೊ ಇಲ್ಲಿ ಸುಮಾರು 2 ಲಕ್ಷ ರೈತರಿಗೆ ಈ ಒಂದು ಬರ ಪರಿಹಾರ ಹಣ ಏನಿದೆ ಇದು ಜಮೆ ಆಗ್ತಾ ಇಲ್ಲ. ಏನಕ್ಕೆ ಜಮೆ ಆಗ್ತಾ ಇಲ್ಲ, ಯಾವಾಗ ಜಮೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೆಲ್ಲದ್ರ ಬಗ್ಗೆನೂ ನೀವು ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರು ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ, ನೀವು ದುಡ್ಡು ಕೊಡುವಂತ ಅವಶ್ಯಕತೆ ಇಲ್ಲ. ಮತ್ತೆ ಪಕ್ಕದಲ್ಲಿರುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನುವಂತ ಆಪ್ಷನ್ ಸೆಲೆಕ್ಟ್ ಕೊಡಿ. ಮತ್ತೆ ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಶನ್ ಅಂತ ಅನ್ನಿಸ್ತು ಅಂತಂದ್ರೆ ನೀವು ಒಂದು ಲೈಕ್ ಅನ್ನ ಕೊಡ್ಬೋದು, ಹಾಗೆ ಶೇರ್ ಮಾಡಬಹುದು. ಓಕೆ ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ಬರ ಪರಿಹಾರ ಹಣದಲ್ಲಿ ಏನ್ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಈಗಾಗ್ಲೇನೆ ರೈತರಿಗೆ ಅಂದ್ರೆ 32,12,000ಕ್ಕಿಂತ ಹೆಚ್ಚಿನ ರೈತರಿಗೆ ಈ ಒಂದು ಬೆಳೆ ನಷ್ಟ ಪರಿಹಾರ ಹಣ ಏನಿದೆ ಅಥವಾ ಬರ ಪರಿಹಾರ ಹಣ ಏನಿದೆ, ಈ ಒಂದು ಬರ ಪರಿಹಾರ ಹಣ ಸಂಪೂರ್ಣವಾಗಿ ನಾವು ರೈತರ ಖಾತೆಗೆ ಜಮೆ ಮಾಡಿದೀವಿ. ಎಷ್ಟು ಜನ ರೈತರ ಖಾತೆಗೆ ಅಂತಂದ್ರೆ 32,12,000ಕ್ಕಿಂತ ಹೆಚ್ಚಿನ ರೈತರಿಗೆ ಜಮೆ ಮಾಡಿದೀವಿ ಅನ್ನುವಂತಹ ಒಂದು ಮಾಹಿತಿನ ಕೊಟ್ಟಿದ್ದಾರೆ. ಹಾಗಾದ್ರೆ ಕಂದಾಯ ಇಲಾಖೆಯಿಂದ ಬಂದಿರುವಂತಹ ಗುಡ್ ನ್ಯೂಸ್ ಏನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ ಬರ ಪರಿಹಾರ ಪಟ್ಟಿಯಲ್ಲಿ ಸೇರದೇ ಇದ್ದಂತಹ ರೈತರಿಗೂ ಕೂಡ ಈ ಒಂದು ಬರ ಪರಿಹಾರ ಹಣವನ್ನ ಜಮೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರಂತೆ. ಅಂದ್ರೆ ಇಲ್ಲಿ ಸಾಕಷ್ಟು ಜನ ರೈತರು ಸಣ್ಣ ಪ್ರಮಾಣದಲ್ಲಿ, ಚಿಕ್ಕ ಪ್ರಮಾಣದಲ್ಲಿ ಒಂದು ಕೃಷಿಯನ್ನ ಮಾಡ್ತಾ ಇರ್ತಾರೆ, ಕೃಷಿಯನ್ನ ಅವಲಂಬಿಸಿರ್ತಾರೆ. ಸೊ ಈ ಸಣ್ಣ ಮತ್ತೆ ಅತಿ ಸಣ್ಣ ರೈತರು ಯಾರಿರ್ತಾರೆ, ಚಿಕ್ಕದಾಗಿ ಚಿಕ್ಕ ಪ್ರಮಾಣದಲ್ಲಿ ಯಾರು ಕೃಷಿಯನ್ನ ಮಾಡ್ಕೊಂಡಿರ್ತಾರೆ, ಸೊ ಇವರ ಒಂದು ಹೆಸರು ಬರ ಪರಿಹಾರ ಪಟ್ಟಿಯಲ್ಲಿ ಅಂದ್ರೆ ಬರ ಪರಿಹಾರದ ಪಟ್ಟಿಯಲ್ಲಿ ಇವರ ಹೆಸರು ಸೇರಿರ್ಲಿಲ್ವಂತೆ. ಇವಾಗ ಆ ಒಂದು ಈ ಸಣ್ಣ ಮತ್ತೆ ಅತಿ ಸಣ್ಣ ರೈತರನ್ನು ಕೂಡ ಆ ಒಂದು ಬರ ಪರಿಹಾರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡಿ, ಆ ಒಂದು ಪಟ್ಟಿಯಲ್ಲಿ ಅವರ ಹೆಸರನ್ನ ಆಡ್ ಮಾಡಿ, ಸೊ ಅವರಿಗೂ ಕೂಡ ಈ ಒಂದು ಬರ ಪರಿಹಾರ ಹಣವನ್ನ ಜಮೆಯನ್ನ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದಾರಂತೆ. ಈ ರೀತಿ ಸಣ್ಣ ಮತ್ತೆ ಅತಿ ಸಣ್ಣ ರೈತರಿಗೆ 3,000 ರೂಪಾಯಿ ಹಣವನ್ನ ಜಮೆ ಮಾಡ್ತೀವಿ ಅನ್ನುವಂತಹ ಒಂದು ತೀರ್ಮಾನವನ್ನು ಕೂಡ ಇಲ್ಲಿ ತಗೊಂಡಿದಾರಂತೆ. ಹಾಗಾದ್ರೆ ಎಂತಹ ಬೆಳೆಗಳಿಗೆ ಅಂತ ನೋಡೋದಾದ್ರೆ, ಮಳೆ ಆಧಾರಿತ ಬೆಳೆಗಳಿಗೆ 3,000 ರೂಪಾಯಿ ಹಣವನ್ನ ನಾವು ಜಮೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದೀವಿ ಅನ್ನುವಂತಹ ಒಂದು ಮಾಹಿತಿಯನ್ನ ಇಲ್ಲಿ ಕೃಷ್ಣ ಬೈರೇಗೌಡರು ತಿಳಿಸ್ಕೊಟ್ಟಿರುವಂತದ್ದು. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಚಿಕ್ಕ ಪ್ರಮಾಣದಲ್ಲಿ ಅಥವಾ ಸಣ್ಣ ಮತ್ತೆ ಅತಿ ಸಣ್ಣ ರೈತರು ಅಂತ ಏನ್ ಕರಿತೀವಿ, ಸೊ ಈ ಒಂದು ರೈತರಿಗೂ ಕೂಡ ಹಣವನ್ನ ಜಮೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. 3,000 ರೂಪಾಯಿ ಹಣವನ್ನ ಜಮೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರೆ. ಈ ರೀತಿಯಾಗಿರುವಂತಹ ಸಣ್ಣ ಮತ್ತೆ ಅತಿ ಸಣ್ಣ ರೈತರ ಹೆಸರು ಏನಿದೆ, ಸಾಕಷ್ಟು ತಾಲೂಕುಗಳಲ್ಲಿ ಅನೇಕ ಅನೇಕ ತಾಲೂಕುಗಳಲ್ಲಿ ಇವರ ಹೆಸರು ಬರ ಪರಿಹಾರ ಪಟ್ಟಿಯಲ್ಲಿ ಸೇರ್ಪಡೆ ಆಗಿರ್ಲಿಲ್ವಂತೆ. ಅಂದ್ರೆ ಬರ ಪರಿಹಾರ ಪಟ್ಟಿಯಲ್ಲಿ ಇವರ ಒಂದು ಹೆಸರು ಇರ್ಲಿಲ್ವಂತೆ ಸಾಕಷ್ಟು ತಾಲೂಕುಗಳಲ್ಲಿ ಸಾಕಷ್ಟು ಜನರ ರೈತರ ಹೆಸರು. ಸೊ ಇವಾಗ ಈ ಸೇರ್ಪಡೆ ಆಗಿಲ್ಲದಂತಹ ರೈತರಿಗೂ ಕೂಡ ಸೇರ್ಪಡೆಯನ್ನ ಮಾಡಿ ಬರ ಪರಿಹಾರ ಪಟ್ಟಿಯಲ್ಲಿ ಸೇರ್ಪಡೆಯನ್ನ ಮಾಡಿ ಅವರಿಗೂ ಕೂಡ 3,000 ರೂಪಾಯಿ ಹಣವನ್ನ ಜಮೆ ಮಾಡ್ತೀವಿ ಅನ್ನುವಂತಹ ಒಂದು ಗುಡ್ ನ್ಯೂಸ್ ಅನ್ನ ಇಲ್ಲಿ ಕಂದಾಯ ಇಲಾಖೆ ತಿಳಿಸ್ಕೊಟ್ಟಿರುವಂತದ್ದು. ಮತ್ತೆ ಈ ರೀತಿಯಾಗಿರುವಂತಹ ರೈತರಿಗೆ ಸುಮಾರು 16 ಲಕ್ಷ ಕುಟುಂಬಗಳಿಗೆ ಈ ಒಂದು ಬರ ಪರಿಹಾರ ಹಣವನ್ನ ಕೊಡೋದಕ್ಕೆ ತೀರ್ಮಾನವನ್ನ ಮಾಡಿದ್ದಾರಂತೆ. ಇದು ಮೊದಲನೇ ಗುಡ್ ನ್ಯೂಸ್. ಇನ್ನು ಎರಡನೇ ಗುಡ್ ನ್ಯೂಸ್ ಕೂಡ ಇರುವಂತದ್ದು. ಸೊ ಇಲ್ಲಿ ನೀರಾವರಿ ಪ್ರದೇಶವನ್ನು ಒಳಗೊಳ್ಳುವಂತಹ ರೈತರಿಗೂ ಕೂಡ ಈ ಒಂದು ಬೆಳೆ ನಷ್ಟ ಪರಿಹಾರ ಅಥವಾ ಬರ ಪರಿಹಾರ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದರಂತೆ. ಸುಮಾರು 1,63,000ಕ್ಕಿಂತ ಹೆಚ್ಚಿನ ಒಂದು ರೈತರಿಗೆ ಈ ಒಂದು ಬರ ಪರಿಹಾರ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ತೀರ್ಮಾನವನ್ನ ಮಾಡಿದಾರಂತೆ. ಅಂದ್ರೆ ನೀರಾವರಿ ಪ್ರದೇಶವನ್ನು ಒಳಗೊಳ್ಳುವಂತಹ ಬೆಳೆಗಳಿಗೆ. ಇದಿಷ್ಟು ರೈತರಿಗೆ ಕಂದಾಯ ಇಲಾಖೆಯಿಂದ ಕೊಟ್ಟಿರುವಂತಹ ಗುಡ್ ನ್ಯೂಸ್ ಆಗಿರುತ್ತೆ. ಎರಡನೇದಾಗಿ ಮುಂದಿನ ಮಾಹಿತಿ ಬಗ್ಗೆ ನೋಡೋದಾದ್ರೆ, ಕಳೆದ ವಿಡಿಯೋದಲ್ಲಿ ಸಾಕಷ್ಟು ಜನ ರೈತರು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ರ ಅಂತಂದ್ರೆ ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ರ, ನಮ್ಗೆ ಇನ್ನೂ ಕೂಡ ಬರ ಪರಿಹಾರ ಹಣ ಬಂದಿಲ್ಲ, ಸೊ ನಮ್ದು ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದೆ ಅಥವಾ ನಮ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ, ಏನಾಗಿದೆ ಅನ್ನುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ದೀರಾ. ಮತ್ತೆ ಸಾಕಷ್ಟು ಜನ ರೈತರು ನಮ್ದು ಎರಡು ಲಿಸ್ಟ್ ಅಲ್ಲೂ ಅಂದ್ರೆ ಬರ ಪರಿಹಾರ ಹಣ ಪಟ್ಟಿಯಲ್ಲಿ ಎರಡು ಲಿಸ್ಟ್ ಅಲ್ಲೂ ಕೂಡ ನಮ್ಮ ಒಂದು ಹೆಸರು ಇಲ್ಲ ಅನ್ನುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ರ. ಇದ್ರ ಬಗ್ಗೆನೂ ಕೂಡ ಇಲ್ಲಿ ಕಂದಾಯ ಇಲಾಖೆ ಒಂದು ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಹಾಗಾದ್ರೆ ಏನ್ ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ನೋಡಿದ್ರೆ, ಸೊ ಇನ್ನು 2 ಲಕ್ಷ ಅಂದ್ರೆ 1.5 ಲಕ್ಷದಿಂದ 2 ಲಕ್ಷ ರೈತರಿಗೆ ಈ ಒಂದು ಬರ ಪರಿಹಾರ ಹಣವನ್ನ ಕೊಡುವಂತ ಒಂದು ಪ್ರೋಸೆಸ್ ಏನಿದೆ, ಒಂದು ಪ್ರಕ್ರಿಯೆ ಏನಿದೆ, ಇದು ದಾಖಲೆ ಪರಿಶೀಲನೆಯ ಹಂತದಲ್ಲಿ ಅಂತೆ. ಅಂದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಪ್ರೋಸೆಸ್ ಅಲ್ಲಿ ಇದೆಯಂತೆ. ಸುಮಾರು 1.5 ಲಕ್ಷದಿಂದ 2 ಲಕ್ಷ ರೈತರಿಗೆ ಈ ಒಂದು ಬರ ಪರಿಹಾರ ಹಣ ಬಿಡುಗಡೆ ಮಾಡುವಂತ ಒಂದು ಪ್ರೋಸೆಸ್ ಏನಿದೆ, ಆ ಒಂದು ಪ್ರಕ್ರಿಯೆ ಏನಿದೆ, ಸೊ ಇದು ಇನ್ನೂ ಕೂಡ ಪರಿಶೀಲನೆ ಹಂತದಲ್ಲಿದೆ, ವೆರಿಫಿಕೇಶನ್ ಹಂತದಲ್ಲಿದೆ ಅಂತ ಎನ್ನುವಂತಹ ಒಂದು ಮಾಹಿತಿಯನ್ನ ಇಲ್ಲಿ ಕಂದಾಯ ಇಲಾಖೆ ತಿಳಿಸ್ಕೊಟ್ಟಿರುವಂತದ್ದು. ಸೊ ಹಾಗಾಗಿ ಕೆಲವರಿಗೆ ಓಕೆನಾ, ಸಾಕಷ್ಟು ರೈತರಿಗೆ ಹಣ ಜಮೆ ಆಗಿದೆ. ಇನ್ನು ಕೆಲವೇ ಕೆಲವು ರೈತರಿಗೆ ಈ ಒಂದು ಬರ ಪರಿಹಾರ ಹಣ ಜಮೆ ಆಗೋದು ಬಾಕಿ ಇದೆ. ಸೊ ಇಲ್ಲಿ ದಾಖಲೆ ಪರಿಶೀಲನೆ ಹಂತದಲ್ಲಿದೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಪ್ರೋಸೆಸ್ ಅಲ್ಲಿ ಇದೆ ಅನ್ನುವಂತ ಮಾಹಿತಿಯನ್ನ ಇಲ್ಲಿ ಕಂದಾಯ ಇಲಾಖೆ ತಿಳಿಸ್ಕೊಡ್ತಾ ಇದ್ದಾರೆ. ಸಾಕಷ್ಟು ಜನ ರೈತರು ಕಾಮೆಂಟ್ ಮುಖಾಂತರ ತಿಳಿಸ್ಕೊಡ್ತಾ ಇದ್ರಿ, ನಮ್ಗೆ ಇನ್ನೂ ಕೂಡ ಬರ ಪರಿಹಾರ ಹಣ ಬಂದಿಲ್ಲ ಅನ್ನುವಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದ್ರಿ. ಸೊ ಇವಾಗ ನಿಮ್ಗೆ ಒಂದು ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಅನ್ಕೊಂತೀನಿ, ಏನಕ್ಕೆ ನಿಮ್ಗೆ ಇನ್ನೂ ಕೂಡ ಈ ಒಂದು ಬರ ಪರಿಹಾರ ಹಣ ಜಮೆ ಆಗಿಲ್ಲ ಅಂತ. 1.5 ಲಕ್ಷದಿಂದ 2 ಲಕ್ಷ ರೈತರಿಗೆ ಒಂದು ವೆರಿಫಿಕೇಶನ್ ಪ್ರೋಸೆಸ್ ಹಂತದಲ್ಲಿ ಇದೆಯಂತೆ. ಸೊ ಈ ಒಂದು ಪ್ರೋಸೆಸ್ ಅಲ್ಲಿ ನಿಮ್ಮ ಒಂದು ಹೆಸರು ಇರ್ಬೋದೇನೋ ಗೊತ್ತಿಲ್ಲ, ಬಟ್ ಸ್ವಲ್ಪ ದಿನಗಳು ವೆಯ್ಟ್ ಮಾಡಿ, ನೀವು ಕೂಡ ಬರುತ್ತೆ. ಸ್ನೇಹಿತರೆ, ಒಂದ್ ವೇಳೆ ನಿಮ್ಗೇನಾದ್ರೂ ಬೆಳೆ ನಷ್ಟ ಪರಿಹಾರ ಅಥವಾ ಬರ ಪರಿಹಾರ ಹಣ ಬಂದಿಲ್ಲ ಅಂತಂದ್ರೆ ನೀವು ಮೊದಲನೇದಾಗಿ ಈ ಮೂರನ್ನ ಚೆಕ್ ಮಾಡ್ಕೋಬೇಕು. ಮತ್ತೆ ಎರಡನೇದಾಗಿ ಏನ್ ಮಾಡ್ಬೇಕು ಅಂತದನ್ನ ಹೇಳ್ತೀನಿ. ಮೊದಲನೇದಾಗಿ ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಗಳೆಲ್ಲ ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಮೊದಲನೇದಾಗಿ ನೀವು ಫ್ರೂಟ್ಸ್ ಐಡಿಯನ್ನ ಮಾಡ್ಸಿರ್ಬೇಕು ಅಥವಾ FID ಅಂತ ಕರಿತೀವಿ, ಫ್ರೂಟ್ಸ್ ಐಡಿಯನ್ನ ಮಾಡ್ಸಿರ್ಬೇಕು. ಇನ್ನು ಎರಡನೇದಾಗಿ ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅಂದ್ರೆ ಆಧಾರ್ ಲಿಂಕ್ ಆಗಿರ್ಬೇಕು. ಸೊ ಓಕೆನಾ. ಇನ್ನು ಮೂರನೇದಾಗಿ ಆ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕು. ಈ ಮೂರು ಕೆಲಸ ಆಗಿದ್ರೆ ಮಾತ್ರ ನಿಮ್ಗೆ ಬರ ಪರಿಹಾರ ಹಣ ಜಮೆ ಆಗುತ್ತೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ, ಇಲ್ಲ ಅಂದ್ರೆ ಜಮೆ ಆಗೋದಿಲ್ಲ. ಸೊ ಹಾಗಾದ್ರೆ ನಾವು ಇದನ್ನ ಎಲ್ಲಿ ಚೆಕ್ ಮಾಡ್ಕೋಬೇಕು ಅಂತ ನೀವು ಕೇಳ್ತಿರ್ಬೋದು. ಸೊ ಇದನ್ನ ನೀವು ನಿಮ್ಮ ಹತ್ತಿರದಲ್ಲಿರುವಂತಹ ಸೇವಾ ಕೇಂದ್ರ, ಗ್ರಾಮ 1, karnataka 1 ಮತ್ತೆ ಬೆಂಗಳೂರು 1 ಕೇಂದ್ರಗಳಲ್ಲೂ ಕೂಡ ನೀವು ಈ ಒಂದು ಮಾಹಿತಿಯನ್ನ ಚೆಕ್ ಮಾಡ್ಕೋಬಹುದು. ಅಂದ್ರೆ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದೆಯಾ ಅನ್ನುವಂತಹ ಮಾಹಿತಿಯನ್ನ ನೀವು ಚೆಕ್ ಮಾಡಬಹುದು. ಕಳೆದ 2-3 ತಿಂಗಳುಗಳ ಹಿಂದೆ ಕಂದಾಯ ಇಲಾಖೆ ಕಡೆಯಿಂದ ಮಾಹಿತಿಯನ್ನ ಕೊಟ್ಟಿದ್ರು, ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸುವಂತದ್ದು ಕಡ್ಡಾಯ ಆಗಿರುತ್ತೆ ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದ್ರು. ಬಟ್ ಸಾಕಷ್ಟು ಜನ ರೈತರು ಲಿಂಕ್ ಮಾಡಿಸಿರ್ಬೋದು, ಇನ್ನು ಸಾಕಷ್ಟು ಜನ ರೈತರು ಲಿಂಕ್ ಮಾಡಿಸ್ತೇನೆ ಇರ್ಬೋದು. ನೀವೇನಾದ್ರೂ ಒಂದ್ ವೇಳೆ ನಿಮ್ಮ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ ಅಂತಂದ್ರೆ ಕಡ್ಡಾಯವಾಗಿ ಮಾಡಿಸಿ, ಇದರಿಂದ ನಿಮ್ಗೆ ಹಣ ಬರೋದಕ್ಕೆ ಸಹಾಯ ಆಗುತ್ತೆ. ಬಟ್ ಇದರ ಜೊತೆಯಲ್ಲಿ ಸಾಕಷ್ಟು ಜನ ರೈತರು ನಮ್ಮ ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದೆ, ನೀವು ಹೇಳಿದಂತಹ ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ಕರೆಕ್ಟ್ ಆಗಿದೆ, ಆದ್ರೂ ಕೂಡ ನಮ್ಗೆ ಬರ ಪರಿಹಾರ ಹಣ ಬಂದಿಲ್ಲ ಯಾಕೆ ಅನ್ನುವಂತಹ ಮಾಹಿತಿಯನ್ನ ಅಂದ್ರೆ ಯಾಕೆ ಅನ್ನುವಂತಹ ಒಂದು ಕ್ವಶನ್ ಅನ್ನ ಮಾಡ್ತಾ ಇದ್ರ. ಸೊ ನಿಮ್ಮ ಒಂದು ಹೆಸರು ಏನಿದೆ, ಒಂದು ವೆರಿಫಿಕೇಶನ್ ಪ್ರೋಸೆಸ್ ಏನಿದೆ ಆ ಒಂದು ಹಂತದಲ್ಲಿ ಇರ್ಬೋದು. ನಾನು ಅವಾಗಲೇ ಹೇಳಿದ್ನಲ್ಲ, ಇನ್ನು 1.5 ಲಕ್ಷದಿಂದ 2 ಲಕ್ಷ ರೈತರ ಒಂದು ಹೆಸರು ಏನಿದೆ ಅಂದ್ರೆ ಅವರ ಒಂದು ಬ್ಯಾಂಕ್ಗೆ ಅಂದ್ರೆ ಅವರ ಒಂದು ಖಾತೆಗೆ ಹಣ ಹಾಕುವಂತ ಒಂದು ಪ್ರೋಸೆಸ್, ಆ ಒಂದು ಪ್ರಕ್ರಿಯೆ ಏನಿದೆ ಇನ್ನು ಡಾಕ್ಯುಮೆಂಟ್ ಪ್ರೋಸೆಸ್ ಅಲ್ಲಿ ಇದೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಪ್ರೋಸೆಸ್ ಅಲ್ಲಿ ಇದೆ ಅಂತ ಹೇಳಿದ್ನಲ್ಲ, ಆ ಒಂದು ಹಂತದಲ್ಲಿ ಇದ್ರೂ ಇರಬಹುದು, ಹೇಳೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ದಿನಗಳು ವೆಯ್ಟ್ ಮಾಡಿ. ಒಂದ್ ವೇಳೆ ನಿಮ್ಗೆ ಬಂದಿಲ್ಲ ಅಂತಂದ್ರೆ ಇದ್ರ ಬಗ್ಗೆ ಏನೇ ನಿಮ್ಗೆ ಡೌಟ್ಸ್ ಅಥವಾ ಈ ಒಂದು ಬರ ಪರಿಹಾರ ಹಣದ ಬಗ್ಗೆ ಏನೇ ಒಂದು ನಿಮ್ಗೆ ಸಮಸ್ಯೆ ಇತ್ತು ಅಂತಂದ್ರೆ, ನಿಮ್ಮ ಒಂದು ಆ ಒಂದು ಪಟ್ಟಿಯಲ್ಲಿ ನಿಮ್ಮ ಒಂದು ಹೆಸರು ಇಲ್ಲ ಅಂತಂದ್ರೆ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಭೇಟಿ ಮಾಡಿ, ಅಥವಾ DC ಮತ್ತೆ AC ಮತ್ತೆ ತಹಶೀಲ್ದಾರ್ ಆಫೀಸ್ಗಳಲ್ಲಿ ಹೆಲ್ಪ್ ಡೆಸ್ಕ್ ಅಂತ ಮಾಡಿದ್ದಾರೆ. ಸೊ ಈ ಒಂದು ಬರ ಪರಿಹಾರ ಹಣದ ಬಗ್ಗೆನೇ ರೈತರಿಗೆ ಮಾಹಿತಿ ಕೊಡಬೇಕು ಅಂತಾನೆ ಹೆಲ್ಪ್ ಡೆಸ್ಕ್ ಗಳನ್ನ ಮಾಡಿದ್ದಾರೆ. ಸೊ ಅಲ್ಲಿ ಹೋಗಿ ನೀವು ವಿಚಾರಣೆ ಮಾಡಬಹುದು, ಅಥವಾ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ನೀವು ವಿಚಾರಣೆಯನ್ನ ಮಾಡಬಹುದು. ಸೊ ನೀವು ಸುಮ್ನೆ ಕೂತ್ಕೊಂಡ್ರೆ ಈ ಒಂದು ಹಣ ಬರೋದಿಲ್ಲ, ಸ್ವಲ್ಪ ನೀವು ಎಫರ್ಟ್ ಹಾಕ್ಬೇಕಾಗುತ್ತೆ, ಸ್ವಲ್ಪ ನೀವು ಓಡಾಡ್ಬೇಕಾಗುತ್ತೆ, ಏನು ಮಾಡೋದಕ್ಕೆ ಆಗೋದಿಲ್ಲ. ಸೊ ಇದು ಯಾರಿಗೆ ಹಣ ಬಂದಿಲ್ಲ ಅವರಿಗೆ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಸ್ವಲ್ಪ ಏನಾದ್ರು ಕ್ಲಾರಿಫಿಕೇಶನ್ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಇದ್ರ ಬಗ್ಗೆ ಏನೇ ಡೌಟ್ಸ್ ಇದ್ರು ಕಾಮೆಂಟ್ ಮುಖಾಂತರ ತಿಳಿಸಿ, ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.